BBTV ನ್ಯೂಸ್ಗೆ ಸ್ವಾಗತ.
ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಮಂಡ್ಯ ಜಿಲ್ಲೆಯನ್ನ ಒಂದು ಹಿಂದುತ್ವದ ಪ್ರಯೋಗಶಾಲೆ ಮಾಡಿಕೊಳ್ಳಿಕ್ಕೆ ಹೊರಟಿದ್ದಾರೆ ಬಿಜೆಪಿ ಮತ್ತು ಸಂಘ ಪರಿವಾರದವರು. ಈಗ ಮಂಗಳೂರು, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಈ ಹತ್ತಾರು ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಈ ರೀತಿಯ ಪ್ರಯೋಗಗಳನ್ನ ಆ ಸಂದರ್ಭದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಸರ್ಕಾರಗಳು ಬಹಳ ಗಂಭೀರವಾಗಿ ಪರಿಗಣಿಸಿದ್ರೆ ಮಂಗಳೂರು, ಉಡುಪಿನಲ್ಲಿ ಹತ್ತಾರು ಜನರ ಸಾವು ಸಂಭವಿಸ್ತಾ ಇರಲಿಲ್ಲ, ಅಮಾಯಕರ ಬಲಿಯಾಗ್ತಾ ಇರಲಿಲ್ಲ. ಬಹಳಷ್ಟು ಜನ ಅಮಾಯಕರು ಕೋಮುಗಲಭೆಗಳಲ್ಲಿ ಮಂಗಳೂರಿನಲ್ಲಿ ಸತ್ತಿದ್ದಾರೆ, ಕುಟುಂಬಗಳು ಅನಾಥ ಆಗಿವೆ. ಮಂಡ್ಯ ಜಿಲ್ಲೆಯ ಶಾಂತಿ ಮತ್ತು ಸೌಹಾರ್ದತೆಯ ಹಿತದೃಷ್ಟಿಯಿಂದ ಆ ಕೋಮು ಗಲಭೆ ನಿಗ್ರಹ ಪಡೆ ಏನಿದೆ, ಆ ಪಡೆಯ ವ್ಯಾಪ್ತಿಯನ್ನ ಮಂಡ್ಯಕ್ಕೂ ವಿಸ್ತರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇನೆ. ಸೊ ಈಗ ಯಾರ್ಯಾರು, ಅದು ಹಿಂದೂ ಇರಲಿ ಮುಸ್ಲಿಂ ಇರಲಿ, ಗಲಭೆಗೆ ಪ್ರಚೋದನೆ ಕೊಡ್ತಕ್ಕಂಥ, ಹಿಂಸೆಗೆ ಕುಮ್ಮಕ್ಕು ಕೊಡ್ತಕ್ಕಂಥ, ಶಾಂತಿ ಸೌಹಾರ್ದತೆಯನ್ನ ಹಾಳು ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಈಗಾಗಲೇ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ. ಶ್ರೀರಂಗಪಟ್ಟಣದಲ್ಲಿ ಕೆಲವು ವರ್ಷಗಳ ಹಿಂದೆ ನಡೆದಂತ ಘಟನೆಗಳಾಗಿರ್ಬೋದು, ಹನುಮ ಮಾಲಿಕೆ ಏನು ಮಾಲೆ ಧಾರಣೆ ಮಾಡಿಕೊಂಡು ಅಲ್ಲಿ ಗಲಭೆ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರೋದಾಗ್ಬೋದು, ಮಂಡ್ಯದ ಕೆರಗೋಡ್ನಲ್ಲಿ ಧ್ವಜ ಸ್ತಂಭ ವಿವಾದ ಆಗಿರ್ಬೋದು, ಅಥವಾ ನಾಗಮಂಗಲದಲ್ಲಿ ನಡೆದಂತಹ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದಂತಹ ದೊಡ್ಡ ಗಲಭೆ ಆಗಿರ್ಬೋದು ಕಳೆದ ವರ್ಷ. ಇದೆಲ್ಲವೂ ಕೂಡ ಪ್ರಾರಂಭಿಕ ಹೆಜ್ಜೆಗಳು. ಕರಾವಳಿನಲ್ಲಿ ಪ್ರಾರಂಭ ಆಯ್ತಲ್ಲ, ಹಾಗೆ ಇಲ್ಲೂ ಪ್ರಾರಂಭ ಆಗಿದೆ. ಇದರಿಂದ ಮಂಡ್ಯ ಜಿಲ್ಲೆಯ ಜನರನ್ನ ಅಶಾಂತಿಗೆ ದೂಡಿ ಇಲ್ಲಿರ್ತಕ್ಕಂಥ ಸೌಹಾರ್ದತೆಯನ್ನ ಹಾಳು ಮಾಡಿ ಕೇವಲ ರಾಜಕೀಯ ಲಾಭ ಪಡೆಯೋಕ್ಕೋಸ್ಕರ ಬಿಜೆಪಿ ಮತ್ತು ಸಂಘ ಪರಿವಾರದವರು ಮಾಡ್ತಾ ಇರ್ತಕ್ಕಂಥ ಹುನ್ನಾರ ಇದು. ಸೊ ಈಗ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಹಿಂದುತ್ವದ ಏನು ಮೂಲಭೂತವಾದಿಗಳು ಮತ್ತು ಮುಸ್ಲಿಂ ಮೂಲಭೂತವಾದಿಗಳು ಇಬ್ರು ಸೇರ್ಕೊಂಡು ಮಂಡ್ಯ ಜಿಲ್ಲೆಯ ಸೌಹಾರ್ದತೆಯನ್ನ ಸಂಪೂರ್ಣವಾಗಿ ಹಾಳು ಮಾಡ್ತಕ್ಕಂಥ ಸಂದರ್ಭ ಇದೆ. ಸೊ ವಾತಾವರಣ ಮಂಡ್ಯ ಜಿಲ್ಲೆಯಲ್ಲಿ ಆಗ್ಬಾರ್ದು ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವ ನನ್ನ ಪ್ರಕಾರ ಮಾನ್ಯ ಚಲುವರಾಯಸ್ವಾಮಿ ಅವರು ನಾಗಮಂಗಲದಲ್ಲಿ ತಮ್ಮದೇ ತವರು ಕ್ಷೇತ್ರದಲ್ಲಿ ನಡೆದಂತಹ ಘಟನೆಯಿಂದ ಎಚ್ಚೆತ್ತುಕೊಂಡು ನಾಗಮಂಗಲದಲ್ಲಿ ಏನು ಕಠಿಣ ಕ್ರಮ ಕೈಗೊಂಡ್ರು ಅದೇ ಕ್ರಮವನ್ನ ಉಳಿದ 6 ತಾಲೂಕುಗಳಲ್ಲಿ ಕೈಗೊಂಡಿದ್ರೆ ಈ ಘಟನೆ ನಡೀತಾ ಇರಲಿಲ್ಲ. ಸೊ ಇಲ್ಲಿ ಉಸ್ತುವಾರಿ ಸಚಿವರು ಕೂಡ ಎಡವಿದ್ದಾರೆ, ಜಿಲ್ಲಾಡಳಿತ ಕೂಡ ಎಡವಿದೆ, ಮದ್ದೂರಿನ ಶಾಸಕರು ಕೂಡ ಇಲ್ಲಿ ಎಡವಿದ್ದಾರೆ. ಸೊ ಹಾಗಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ ನಾನು ಆಗ್ರಹ ಮಾಡೋದೇನಂತಂದ್ರೆ ಈ ಘಟನೆಗಳನ್ನ ದಯಮಾಡಿ ಹಗುರವಾಗಿ ಪರಿಗಣಿಸಬೇಡಿ. ನಿಮಗೆ ನಿಜವಾಗ್ಲೂ ಮಂಡ್ಯ ಜಿಲ್ಲೆಯ ರೈತರು, ವಿದ್ಯಾರ್ಥಿಗಳು, ವ್ಯಾಪಾರಿಗಳು, ಕೂಲಿ ಕಾರ್ಮಿಕರು, ಬೀದಿ ರಸ್ತೆ ಬದಿ ವ್ಯಾಪಾರಿಗಳು ಇವರೆಲ್ಲರ ಮೇಲೆ ಕಾಳಜಿ ಇದ್ರೆ ಈ ಘಟನೆಗಳನ್ನ ಹಗುರವಾಗಿ ಪರಿಗಣಿಸಬೇಡಿ, ಬಹಳ ಗಂಭೀರವಾಗಿ ಪರಿಗಣಿಸಿ. ಅವ್ರು ಯಾರೇ ಆಗಿರ್ಬೋದು, ಅವರು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಸಂಘಟನೆಗೆ ಸೇರಿರಲಿ, ಇಲ್ಲಿ ಕೋಮು ಗಲಭೆಗಳಿಗೆ ಕುಮ್ಮಕ್ಕು ಕೊಡ್ತಕ್ಕಂಥ ಯಾವುದೇ ಮೂಲಭೂತವಾದಿಗಳಾಗ್ಬೋದು, ಅದು ಹಿಂದೂ ಮೂಲಭೂತವಾದಿಗಳಾಗ್ಬೋದು, ಮುಸ್ಲಿಂ ಮೂಲಭೂತವಾದಿಗಳಾಗ್ಬೋದು, ಅಥವಾ ಯಾವುದೇ ಸಮಾಜಘಾತಕ ಶಕ್ತಿಗಳಾಗಿರ್ಬೋದು, ಅವರೆಲ್ಲರ ಮೇಲೆ ನೀವು ಕಠಿಣವಾದಂತಹ ಕ್ರಮವನ್ನ ಈಗಲೇ ಕ್ರಮ ಕೈಗೊಳ್ಳಬೇಕು. ಈಗ ನೋಡಿ, ಸೊ ಈಗ ನಾನು ಗೃಹ ಮಂತ್ರಿ ಮತ್ತು ಮಾನ್ಯ ಮುಖ್ಯಮಂತ್ರಿ ಇಬ್ಬರಿಗೂ ಆಗ್ರಹ ಮಾಡೋದೇನಂತಂದ್ರೆ, ಈಗ ಏನು ಮಂಗಳೂರು, ಉಡುಪಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಕೋಮು ಹಿಂಸಾ ನಿಗ್ರಹ ಪಡೆ ಕಾರ್ಯಾಚರಣೆ ಮಾಡ್ತಾ ಇದೆಯೋ ಅದರ ವ್ಯಾಪ್ತಿಯನ್ನ ಮಂಡ್ಯಕ್ಕೂ ವಿಸ್ತರಿಸಿ. ಮಂಡ್ಯದಲ್ಲೂ ಕೂಡ ಕೋಮು ಹಿಂಸಾ ನಿಗ್ರಹ ಪಡೆ ಅಸ್ತಿತ್ವಕ್ಕೆ ಬರಬೇಕು. ಇಲ್ಲಿರ್ತಕ್ಕಂಥ ಈಗಲೇ ಏನು ಮೊಳಕೆನಲ್ಲೇ ಚೂಟಾಕ್ಬೇಕಿಲ್ಲ. ಮುಸ್ಲಿಂ ಮೂಲಭೂತವಾದಿಗಳಾಗಿರ್ಬೋದು ಅಥವಾ ಹಿಂದೂ ಮೂಲಭೂತವಾದಿಗಳಾಗಿರ್ಬೋದು, ಯಾರ್ಯಾರು ಕೋಮು ಗಲಭೆಗೆ ಕುಮ್ಮಕ್ಕು ಕೊಡ್ತಾರೋ, ಈ ಏನು ಮಂಡ್ಯ ಜಿಲ್ಲೆಯ ಸೌಹಾರ್ದತೆಯನ್ನ, ಶಾಂತಿಯನ್ನ ಹಾಳು ಮಾಡ್ಲಿಕ್ಕೆ ಹೊರಟಿದಾರೋ ಅವರೆಲ್ಲರೂ ತಕ್ಷಣಕ್ಕೆ ಬಲಿಯಾಗಬೇಕು. ಮತ್ತೆ ನಮ್ಮ ಜಿಲ್ಲೆಗೆ ಬಿಜೆಪಿ ಮತ್ತು ಸಂಘ ಪರಿವಾರದ ಹೊರ ಜಿಲ್ಲೆಗಳ ಮೂಲಭೂತವಾದಿಗಳ ಹಸ್ತಕ್ಷೇಪ ಜಾಸ್ತಿ ಆಗಿದೆ. ಇಲ್ಲಿ ಘಟನೆ ನಡೆದ ತಕ್ಷಣ ದಿಢೀರಂತ ಪ್ರತಾಪ್ ಸಿಂಹ ಪ್ರತ್ಯಕ್ಷ ಆಗ್ತಾರೆ. ಇಲ್ಲಿ ಘಟನೆ ನಡೆದ ತಕ್ಷಣ ಎಲ್ಲೋ ಕೂತ್ಕೊಂಡು ಶೋಭಾ ಕರಂದ್ಲಾಜೆ ಮಾತಾಡ್ತಾರೆ. ಇಲ್ಲಿ ಘಟನೆ ನಡೆದ ತಕ್ಷಣ ಇನ್ನೆಲ್ಲೋ ಕೂತ್ಕೊಂಡು ಇನ್ಯಾರೋ ಮಾತಾಡ್ತಾರೆ. ನೀವೆಲ್ಲ ಕರ್ನಾಟಕದಲ್ಲಿ ಏನ್ ಮಾಡಿದ್ರಿ, ಬಿಜೆಪಿ ಸರ್ಕಾರ ಇದ್ದಾಗ ಏನ್ ನಡೀತು, ಕಾಂಗ್ರೆಸ್ ಸರ್ಕಾರ ನಡೆದಾಗ ಏನ್ ನಡೀತು ಎಲ್ಲ ನಮಗೆ ಗೊತ್ತಿದೆ. ನಿಮ್ಮ ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಅಮಾಯಕರನ್ನ ಬಲಿ ಕೊಡೋದನ್ನ ತಕ್ಷಣ ನಿಲ್ಲಿಸಬೇಕು. ನೋಡಿ, ಮೊನ್ನೆ ನಡೆದಂತ ಪ್ರತಿಭಟನೆಯ ವೇಳೆ ಒಬ್ಬ ಹೆಣ್ಮಗಳು ಜ್ಯೋತಿ ಅಂತೇಳಿ ಪೆಟ್ರೋಲ್ ಪಂಪ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಗಳು, ಆ ಪೆಟ್ರೋಲ್ ಪಂಪ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಗಳಿಗೆ ಧರ್ಮಾಂಧತೆಯನ್ನ ತುಂಬಿ ಇವತ್ತು ಬೀದಿನಲ್ಲಿ ಒಂದು ಧರ್ಮವನ್ನ ನಿಂದನೆ ಮಾಡ್ತಕ್ಕಂಥ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಕ್ಕಂಥ ಒಂದು ಮಟ್ಟಕ್ಕೆ ಆ ಹೆಣ್ಣು ಮಗಳು ನಿಲ್ಲುವಂತ ಒಂದು ಪ್ರಕ್ರಿಯೆ ಶುರುವಾಗಿದೆ. ಸೊ ಹಾಗಾಗಿ ಪೊಲೀಸ್ನವರು ಲಾಠಿ ಬೀಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಪ್ರತಾಪ್ ಸಿಂಹನ ಮನೆಯ ಹೆಣ್ಮಕ್ಳಾಗ್ಲಿ, ಶೋಭಾ ಕರಂದ್ಲಾಜೆಯ ಮನೆಯ ಹೆಣ್ಮಕ್ಳಾಗ್ಲಿ, ಅಥವಾ ಜಿಲ್ಲಾಧ್ಯಕ್ಷ ಇಂದ್ರೇಶ್ ಕುಮಾರ್ ಮನೆಯ ಹೆಣ್ಮಕ್ಳಾಗ್ಲಿ, ಈಗ ಬೆಂಕಿ ಹಚ್ಚಕೊಂಡಿರ್ತಕ್ಕಂಥ ಅಶೋಕ್ ಜೈರಾಮ್ ಮಂಡ್ಯ ಏನು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆಗಿದ್ರು, ಇವ್ರ ಮನೆಯ ಹೆಣ್ಮಕ್ಳಾಗ್ಲಿ ಯಾಕೆ ಪ್ರತಿಭಟನೆಗೆ ಬಂದಿಲ್ಲ? ಇವ್ರ ಮನೆಯ ಮಕ್ಳು ಯಾಕೆ ಪ್ರತಿಭಟನೆಗೆ ಬಂದಿಲ್ಲ? ಯಾಕೆ ಪೆಟ್ರೋಲ್ ಪಂಪ್ ಅಲ್ಲಿ ಪೆಟ್ರೋಲ್ ಹಾಕೋ ಹೆಣ್ಮಕ್ಳನ್ನು ಒಳಗೊಂಡಂಗೆ ಬೀದಿ ಬದಿನಲ್ಲಿ ಕೂಲಿ ಕಾರ್ಮಿಕರಾಗಿ ದುಡಿತಕ್ಕಂಥವ್ರು ಯಾಕೆ ಜಾಸ್ತಿ ಇದ್ರು? ಸೊ ಬಲಿ ಕೊಡಕ್ಕೆ ಬಡವ್ರ ಮಕ್ಕಳೇ ಆಗ್ಬೇಕಾ ನಿಮ್ಗೆ? ಅಧಿಕಾರ ನಿಮಗ್ ಬೇಕು, ಬಿಜೆಪಿ ಟಿಕೆಟ್ ಬೇಕು, ಬಿಜೆಪಿ ಗೆದ್ರೆ ಅಧಿಕಾರ ನಿಮಗ್ ಬೇಕು, ಬಲಿ ಆಗಕ್ಕೆ ಬಡವ್ರ ಮಕ್ಕಳು ಬೇಕಾ ನಿಮ್ಗೆ? ಸೊ ಇದನ್ನ ಅತ್ಯಂತ ಕಠಿಣವಾಗಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಹೊರ ಜಿಲ್ಲೆಯ ಕೋಮುವಾದಿಗಳ, ಅಲ್ಲಿ ಯಾವುದೇ ಮೂಲಭೂತವಾದಿಗಳಾಗಲಿ, ಹಿಂದೂ ಆಗಿರ್ಲಿ ಮುಸ್ಲಿಂ ಆಗಿರ್ಲಿ, ಎಲ್ಲಿಂದ ಈಗ ಚನ್ನಪಟ್ಟಣ ಈ ಘಟನೆಯಲ್ಲಿ ಚನ್ನಪಟ್ಟಣದಿಂದ ಯಾವನೋ ಒಬ್ಬ ಅಯೋಗ್ಯ ಜೀವನ ಮಾಡಕ್ಕೆ ಮದ್ದೂರಿಗೆ ಬಂದು ಸೇರ್ಕೊಂಡವನು ಇವತ್ತು ಕಲ್ಲೊಡಿಸಿದಾನೆ ಅಂತ ಮಾಹಿತಿಗಳು ಹೇಳ್ತಾ ಇವೆ. ಎಲ್ಲಿಂದಲೋ ಬಂದಂಥವ್ರು, ಅವ್ರು ಮುಸ್ಲಿಂ ಆಗಿರಲಿ ಹಿಂದೂ ಆಗಿರಲಿ, ನಮ್ಮ ಜಿಲ್ಲೆಯ ಸೌಹಾರ್ದತೆಯನ್ನು ಹಾಳು ಮಾಡಲಿಕ್ಕೆ ಇವರಿಗೆ ಅಧಿಕಾರ ಇದೆ? ನಮ್ಮ ಜಿಲ್ಲೆಯ ಯುವಕ ಯುವತಿಯರನ್ನ ಬಲಿ ತಗೊಳ್ಳಿಕ್ಕೆ ಇವರಿಗೆ ಅಧಿಕಾರ ಇದೆ? ಸೊ ಹಾಗಾಗಿ ಈ ಹೊರ ಜಿಲ್ಲೆಯ ಕೋಮುವಾದಿಗಳ ಹಸ್ತಕ್ಷೇಪವನ್ನ ಅತ್ಯಂತ ಕಠಿಣವಾಗಿ ಹತ್ತಿಕ್ಕಬೇಕು. ಮತ್ತೆ ಈ ಪ್ರಕರಣದಲ್ಲಿ ಇಮಿಡಿಯೇಟ್ ಆಗಿ ಸಾವಿರಾರು ಜನ ಸೇರ್ತಕ್ಕಂಥ ಒಂದು ಪ್ರಚೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಥ್ರೂ ಸಾಮಾಜಿಕ ಜಾಲತಾಣ. ಹಾಗಾಗಿ ಇವತ್ತೇನು ಪೊಲೀಸ್ನವರು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದಾರೆ ಈ ಪ್ರಕರಣದಲ್ಲಿ. ಈ ಕೋಮುವಾದಿಗಳ ಹುನ್ನಾರ ಏನಾಗಿತ್ತಂದ್ರೆ, ಈ ಘಟನೆಯನ್ನ ಇಟ್ಕೊಂಡು ಇಡೀ ಜಿಲ್ಲೆಗೆ ಬೆಂಕಿ ಹಚ್ಚತಕ್ಕಂಥ ಹುನ್ನಾರ ಇತ್ತು. ಪೊಲೀಸ್ನವರು ಇಮಿಡಿಯೇಟ್ ಆಗಿ ಮೊದಲು ಬಂದೋಬಸ್ತ್ ಏರ್ಪಡಿಸ್ತೇನೆ ಮಾಡಿದಂತ ಒಂದು ಎಡವಟ್ಟಿಂದ ಎಚ್ಚೆತ್ತುಕೊಂಡು ಇವತ್ತು ಸಾವಿರಾರು ಜನ ಪೊಲೀಸ್ನವರನ್ನ ಬೀದಿಗಿಳಿಸಿ ಇಡೀ ಏನು ಗಲಭೆಯನ್ನ ನಿಯಂತ್ರಣಕ್ಕೆ ತಂದಿದ್ದಾರೆ. ಮದ್ದೂರು ನಿನ್ನೆ ಶಾಂತಿಯುತವಾದಂತಹ ಬಂದ್ಗೆ ಸಾಕ್ಷಿ. ಮೂಲತಃ ಮಂಡ್ಯ ಜಿಲ್ಲೆಯ ರೈತಾಪಿ ವರ್ಗ, ಇಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕ ವರ್ಗ, ಬಡವರು ಮತ್ತು ಎಲ್ಲಾ ಜಾತಿ ಎಲ್ಲಾ ಧರ್ಮದವರು ಹಿಂಸೆಯ ಪ್ರವೃತ್ತಿಯವರಲ್ಲ. ಶಾಂತಿ ಸೌಹಾರ್ದತೆಗೆ ಹೆಸರಾದಂಥವ್ರು. ಅನ್ನದಾತರ ಜಿಲ್ಲೆ ಇದು. ಇವರು ಅನ್ನ ನೀಡೋರು, ಇನ್ನೊಬ್ಬರ ಅನ್ನ ಕಸಿಯವರಲ್ಲ. ಆದ್ರೆ ಅನ್ನ ನೀಡೋರ ಬದುಕಿಗೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಈ ಕೋಮುವಾದಿಗಳು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನ ಕಠಿಣವಾಗಿ ಹತ್ತಿಕ್ಕಬೇಕು. ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡೋದೇನಂತಂದ್ರೆ, ಇಂಥ ಘಟನೆಗಳನ್ನ ಸರ್ಕಾರ ಯಾವ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರ್ದು. ತಕ್ಷಣ ಕೋಮು ಹಿಂಸಾ ನಿಗ್ರಹ ಕಾರ್ಯಪಡೆ ಏನಿದೆ, ಈಗ 3 ಜಿಲ್ಲೆಗೆ ಸೀಮಿತ ಆಗಿರ್ತಕ್ಕಂಥದ್ದು, ಮಂಗಳೂರು ಮತ್ತು ಉಡುಪಿ, ಶಿವಮೊಗ್ಗ. ತಕ್ಷಣ ನಾಳೆಯಿಂದಲೇ ಮಂಡ್ಯದಲ್ಲಿ ಆ ಕೋಮು ಹಿಂಸಾ ನಿಗ್ರಹ ಪಡೆಯನ್ನ ಇವರು ಕಾರ್ಯಾರಂಭ ಮಾಡೋ ರೀತಿಯಲ್ಲಿ ಏನು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಈಗಿರ್ತಕ್ಕಂಥ ಏನು ಈಗಾಗಲೇ ಗುರುತಿಸಲ್ಪಟ್ಟಿರ್ತಕ್ಕಂಥ ಕೋಮುವಾದಿಗಳೇನಿದ್ದಾರೆ ಎರಡೂ ಧರ್ಮಗಳಲ್ಲಿ ಸಮಾಜದಲ್ಲಿ ಗಲಭೆ ಸೃಷ್ಟಿ ಮಾಡ್ತಕ್ಕಂಥ ಏನು ಕೋಮುವಾದಿಗಳು ಮಂಡ್ಯದಲ್ಲಿದ್ದಾರೆ, ಯಾವುದೇ ವ್ಯಕ್ತಿ ಆಗಿದ್ರು, ಯಾವುದೇ ಪಕ್ಷದ ಹಿನ್ನೆಲೆಯಲ್ಲಿ, ಯಾವುದೇ ಸಂಘಟನೆ ಹಿನ್ನೆಲೆಯಲ್ಲಿ ಅವ್ರ ಮೇಲೆ ಅತ್ಯಂತ ನಿಗಾವಹಿಸಬೇಕು. ಏನು ಮಂಗಳೂರಿನಲ್ಲಿ ಪ್ರತಿದಿನ ಯಾರ್ಯಾರು ಕೋಮುವಾದಕ್ಕೆ ಪ್ರಚೋದನೆ ಕೊಡ್ತಾ ಇದ್ರು ಅವ್ರ ಮನೆಗೆ ಭೇಟಿ ಕೊಡ್ತಾರೆ. ಮಧ್ಯರಾತ್ರಿ ಹೋಗ್ತಾ ಇದ್ದಾರೆ ಪೊಲೀಸ್ನವರು. ಅವ್ನು ಎಲ್ಲಿದ್ದಾನೆ, ಅವ್ನು ಯಾರ ಜೊತೆ ಮಾತಾಡ್ತಾನೆ, ಅವನ ಕಾರ್ಯತಂತ್ರ ಏನು, ನಾಳೆ ಅವನ ಕಾರ್ಯಾಚರಣೆ ಏನು, ನಾಳೆ ದಿನ ಅವನ ದಿನಪ್ರತಿ ಏನ್ ಕೆಲ್ಸಕ್ಕೆ ಹೋಗ್ತಾನೆ, ಏನ್ ಕೆಲಸ ಮಾಡ್ತಾ ಇದ್ದಾನೆ, ಇದನ್ನ ಅತ್ಯಂತ ಸೂಕ್ಷ್ಮವಾಗಿ ಅಲ್ಲಿ ಇಫೆಕ್ಟಿವ್ ಆಗಿ ಅನುಷ್ಠಾನಕ್ಕೆ ತಂದಿರೋದ್ರಿಂದ 3 ತಿಂಗಳಿಗೆ 10-15 ವರ್ಷಗಳಿಂದ ಕೋಮು ಹಿಂಸಾಚಾರದಿಂದ ನಲುಹೋಗಿದ್ದಂತ ಮಂಗಳೂರು ಇವತ್ತು ಶಾಂತಿಯುತವಾಗಿ, ಈಗ ಮೊನ್ನೆ ಒಂದು ತಿಂಗಳ ಹಿಂದೆ ಮಾಧ್ಯಮಗಳಲ್ಲಿ ಬಂದಿದೆ, ಸಂಪೂರ್ಣವಾಗಿ ಹಿಂಸಾಚಾರ ನಿಂತಿದೆ, ದ್ವೇಷ ಭಾಷಣ ನಿಂತಿದೆ. ಹಾಗಾಗಿ ಮಂಡ್ಯದಲ್ಲೂ ಕೂಡ ಇದಕ್ಕೆ ಇನ್ನು ಮುಂದೆ ಯಾವುದೇ ಶಾಂತಿ ಸೌಹಾರ್ದತೆಯನ್ನ ಕಡತಕ್ಕಂಥ ಯಾವುದೇ ಕಾರ್ಯಚಟುವಟಿಕೆಯನ್ನ ಯಾರು ಕೂಡ ಮಾಡಬಾರ್ದು. ಹೆಸರು ಪಡ್ಕೊಂಡಿರ್ತಕ್ಕಂಥ ಮಾಜಿ ಸಚಿವರ ಮಗ, ಅವ್ರ ತಂದೆಗೆ ಇಡೀ ಜಿಲ್ಲೆಯಲ್ಲಿ ಒಂದು ಗೌರವ ಇದೆ, ಆ ಘನತೆಯನ್ನು ಹಾಳು ಮಾಡಕ್ ಕೊಟ್ಟಿದ್ದಾರೆ. ಮೊನ್ನೆ ಏನು ಅಂಬೇಡ್ಕರ್ ಸರ್ಕಲ್ ಮಂಡ್ಯದ ನೂರಡಿ ರಸ್ತೆಗೆ ಹತ್ತಾರು ವರ್ಷಗಳಿಂದ, 30-40 ವರ್ಷಗಳಿಂದ ಅಂಬೇಡ್ಕರ್ ರಸ್ತೆ ಅಂತ ಹೆಸರಿದೆ. ಈತ ಹೋಗಿ ನಗರಸಭೆಗೆ ಇಲ್ಲಿ ಕೆಂಪೇಗೌಡ ರಸ್ತೆ ಅಂತ ಹೇಳಿ ನಾಮಕರಣ ಮಾಡಿ ಅಂತ ಹೊರಟಿದ್ದಾರೆ.
1976ರಲ್ಲಿ.
76ರಿಂದ ಇದೆ.
ರೆಸಲ್ಯೂಷನ್ ಆಗಿದೆ.
ರೆಸಲ್ಯೂಷನ್ ಆಗಿರ್ತಕ್ಕಂಥದ್ದನ್ನ ಈತ ಹೋಗಿ ಕೆಂಪೇಗೌಡ ರಸ್ತೆ ಅಂತ ಹೆಸರಿಡಿ ಅಂತ ಹೇಳ್ತಾ ಇದ್ದಾನಂತೆ. ಇವ್ನು ಯಾವ ಸೀಮೆ ವಿದ್ಯಾವಂತ ಈತ ಅಶೋಕ್ ಜೈರಾಮ್? ಕ್ಯಾಂಡಿಡೇಟ್ ಸ್ವಾಮಿ, ಇವರೆಲ್ಲರೂ ಕೋಮುವಾದಿಗಳೇ ಇವರು. ಇವರ ರಾಜಕೀಯ ಲಾಭವನ್ನ ಪಡ್ಕೊಳ್ಳಿಕ್ಕೆ ಅಮಾಯಕರನ್ನ ಬಲಿ ಕೂಡ ಕೊಟ್ಟಿದ್ದಾರೆ. ನೀವು ನಿಮಗೆ ತಾಕತ್ತಿದ್ರೆ ಇಂಥ ಹೋರಾಟಗಳಿಗೆ ನಿಮ್ಮ ಕುಟುಂಬದವ್ರನ್ನ ಕರ್ಕೊಂಡು ಹೋಗಿ, ನಿಮ್ಮ ಮಕ್ಕಳು.